ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನಲ್ಲಿ 4 ಲಕ್ಷ ಬೆಲೆ ಬಾಳುವ ಚಿನ್ನಾಭರಣವಿದ್ದ ಬ್ಯಾಗ್ ಹಿಂದಿರುಗಿಸಿ ಆಟೋ ಚಾಲಕನೊಬ್ಬ ಪ್ರಾಮಾಣಿಕತೆ ಮೆರೆದಿರುವ ಘಟನೆ ನಡೆದಿದೆ.
ಪ್ರಜಾಶಕ್ತಿನಾ?
ಹುಡುಕ್ತಿದ್ದ ನೀನು ಊರಲ್ಲಿ
ಹುಡುಕಾಡ್ತಿದ್ದಿಲ್ಲ ಪಾಪ ಅವನು. ನಂಗೆ ಫೋನ್ ಮಾಡ್ದೆ ಫಸ್ಟಿಗೆ ಅದು.
ನಾವು ಆಟೋದಲ್ಲಿ ಇವ್ರು ಮೂವ್ ಆದ್ರಲ್ಲ, ಇವ್ರಿಂದ
ಬೇರೆ ಹಿಂಗ್ ಬಂದಾಗ
ಇವರು ಅದ್ರಲ್ಲಿ ಕ್ಯಾಮ್ರಾಗಳು ಇರಲ್ಲ, ಸಿಟಿ ಸಿಟಿ ಅಲ್ಲ.
ಹಂಗೆ ಹೋಗಿದೆ.
ಆದ್ರೆ ಕಷ್ಟಪಟ್ಟರೆ ಎಲ್ಲೂ ಹೋಗಲ್ಲ. ಕಷ್ಟಪಟ್ಟರೆ ಎಲ್ಲೂ ಹೋಗಲ್ಲ.
ಅವಾಗ ಇವನ್ ಮೇಲೆ ಅಪಾದನೆ ಆಗ್ಬಿಡುತ್ತೆ. ಈಗ ಇವ್ರ ಟೈಮು ಚೆನ್ನಾಗೈತೆ, ಅವ್ನ ಟೈಮು ಚೆನ್ನಾಗೈತೆ ಅಷ್ಟೇ.
ಅರಸೀಕೆರೆ ತಾಲೂಕು ನಮ್ಮದು. ಇಲ್ಲಿಂದ ತುಮಕೂರಿಗೆ ಫಂಕ್ಷನಿಗೆ ಬಂದಿದ್ವಿ. ಫಂಕ್ಷನಿಗೆ ಬಂದ ಮೇಲೆ ಕುಂದೂರು ಕ್ರಾಸಿಂದಾಗ ನಾವು ಆಟೋ ಹತ್ತಿದ್ವಿ. ಆಟೋ ಹತ್ತಾದ್ಮೇಲೆ ಇಲ್ಲಿ ಬಂದು ತುಮಕೂರು ಬಸ್ ಸ್ಟಾಪಲ್ಲಿ ಇಟ್ಕೊಂಡ್ವಿ. ಬಸ್ ಸ್ಟಾಪಲ್ಲಿ ಇಟ್ಕೊಂಡಿದ ತಕ್ಷಣ ಅದು ಆಟೋ ಪಾಸ್ ಆಗ್ಬಿಡ್ತು ಮುಂದಕ್ಕೆ. ಮುಂದಕ್ಕೆ ಪಾಸ್ ಆದ ತಕ್ಷಣ ಆಟೋದವ್ರ ನಂಬರ್ ಗೊತ್ತಿಲ್ಲ, ಆಟೋದವರಿಗೆಲ್ಲ ಕೇಳಿವು, ಗೊತ್ತಿಲ್ಲ ಅಂದರು. ಅವರು ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಮಾಡಿರಿ ಅಂದರು. ಬಂದು ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟ್ ಮಾಡಾದ್ಮೇಲೆ ಸರ್ CC ಕ್ಯಾಮ್ರಾದಲ್ಲೆಲ್ಲ ಇದು ಮಾಡಿ ಹುಡುಕಿ ಕೊಟ್ಟಿದ್ದಾರೆ. ಬಟ್ ಅವರೇ ಬಂದು ತಾನಾಗಿ ಬ್ಯಾಗಿದೆ ಬಿಟ್ಟೋಗಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನಿಗೆ ಬಂದು ತಂದು ಕೊಟ್ಟಿದ್ದಾರೆ. ಅವ್ರಿಗೂ ಆಟೋದವ್ರಿಗೂ ನಮ್ಮ ಧನ್ಯವಾದ, ಪೊಲೀಸ್ನವರಿಗೂ ನಮ್ಮ ಧನ್ಯವಾದ ತಿಳಿಸ್ತೀವಿ.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗಾಯತ್ರಿ.
ಡ್ರಗ್ಸ್ ಹಾವಳಿ, ಸೈಬರ್ ಕ್ರೈಂ ಜಾಗೃತಿ ಸೇರಿದಂತೆ ಇನ್ನಿತರೆ ಅಪರಾಧಿ ಚಟುವಟಿಕೆಗಳ ವಿರುದ್ಧ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ನಡಿಗೆ ನಶೆ ಮುಕ್ತ ತುಮಕೂರಿನ ಕಡೆಗೆ ಶೀರ್ಷಿಕೆ ಅಡಿಯಲ್ಲಿ ನಗರದಲ್ಲಿ ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಎಸ್ಪಿ ಕಚೇರಿಯಿಂದ ಆರಂಭವಾದ ಈ ನಡುಗೆಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಚಾಲನೆ ನೀಡಿದರು. ಜಾಥಾವು ಶಿವಕುಮಾರ ಸ್ವಾಮೀಜಿ ವೃತ್ತ, ಬಿಜಿಎಸ್ ವೃತ್ತ, ಕಾಲ್ಟೆಕ್ಸ್ ಸರ್ಕಲ್ ಮಾರ್ಗವಾಗಿ ತುಮಕೂರಿನ ಗಾಜಿನ ಮನೆ ತಲುಪಿತು. ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಇತರೆ ಪೊಲೀಸರು ಈ ನಡುಗೆಯಲ್ಲಿ ಹೆಜ್ಜೆ ಹಾಕಿದರು. ಸುಮಾರು 5 ಕಿಲೋಮೀಟರ್ಗಳ ಈ ಓಟದಲ್ಲಿ ಪೊಲೀಸರಲ್ಲದೆ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು ಭಾಗಿಯಾಗಿದ್ದರು. ಜಾಥಾಗೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು, ಪ್ರತಿ ವರ್ಷ ಪೊಲೀಸ್ ಇಲಾಖೆಯಿಂದ ಈ ಜಾಗೃತಿ ಜಾಥಾ ನಡೆಯುತ್ತದೆ. ಈ ವರ್ಷ ಥೀಮ್ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆಯಡಿ ನಡೆಯುತ್ತಿದೆ. ವಿಶೇಷವಾಗಿ ಸೈಬರ್ ಕ್ರೈಂ ಮತ್ತು ಡ್ರಗ್ಸ್ ವಿರುದ್ಧ ಜಾಗೃತಿ ಮೂಡಿಸುವುದು ಈ ಜಾಥಾದ ಉದ್ದೇಶವಾಗಿದೆ ಎಂದರು.
ಈ ಕಡೆ ತರುಣ ತರುಣ.
ಸಣ್ಣ ರೈತರು ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಬೇಕು. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಬಡ ಕುಟುಂಬಗಳು ಕೃಷಿ ಚಟುವಟಿಕೆಯಲ್ಲಿ ತೊಡಗಿ ಆರ್ಥಿಕ ಸ್ವಾವಲಂಬನೆ ಸಾಧಿಸಬೇಕು ಎಂಬ ಉದ್ದೇಶದಿಂದ ಸಣ್ಣ ರೈತರಿಗೆ ಗಂಗಾ ಕಲ್ಯಾಣ ಸೌಲಭ್ಯ ಒದಗಿಸಲಾಗಿದೆ ಎಂದು ಶಾಸಕ ಟಿಬಿ ಜಯಚಂದ್ರ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾದಲ್ಲಿ ಮಾತನಾಡಿದ ಅವರು, ಬಡ ಕುಟುಂಬವನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕೆಂಬ ಉದ್ದೇಶದಿಂದ ಸರ್ಕಾರ ಗಂಗಾ ಕಲ್ಯಾಣ ಯೋಜನೆಯಡಿ ಸೌಲಭ್ಯ ಕಲ್ಪಿಸಿದೆ. ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆಯಡಿ ಶಿರಾ ತಾಲೂಕಿನ ವಿವಿಧ ಗ್ರಾಮಗಳ 26 ಜನ ಪರಿಶಿಷ್ಟ ಜಾತಿ ಮತ್ತು 14 ಪರಿಶಿಷ್ಟ ಪಂಗಡದ ಒಟ್ಟು 40 ಜನ ಫಲಾನುಭವಿಗಳಿಗೆ ಪ್ರತಿ ಫಲಾನುಭವಿಗಳಿಗೆ 9 ಲಕ್ಷ ರೂಪಾಯಿ ಮೌಲ್ಯದ ಕೊಳವೆ ಪಂಪ್, ಮೋಟಾರ್, ವಿದ್ಯುತ್ ಸಂಪರ್ಕ ಸೇರಿ ಸೌಲಭ್ಯ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಸದಸ್ಯ ಅಜಯ್ ಕುಮಾರ್, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ನಗರಸಭೆ ಆಯುಕ್ತ ರುದ್ರೇಶ್, ಶಿರಾನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಜನ್ ಕುಮಾರ್ ಇತರರು ಹಾಜರಿದ್ದರು.
ನಾನು ಈ ಹಿಂದೆ ಸಣ್ಣ ನೀರಾವರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ SCP ಮತ್ತು TSP ಪರಿಶಿಷ್ಟ ವರ್ಗ ಮತ್ತು ಪಂಗಡಕ್ಕೆ ಬರ್ತಕ್ಕಂಥ ಹಣವನ್ನು ಅದರಲ್ಲಿ ಮೀಸಲಾಗಿಟ್ಟಿದ್ದು, ಅದರ ಮುಖೇನ ಅವರಿಗೆ ಬಡವರಿಗೆ ಬೋರ್ ಕೊರೆದು ಮೋಟ್ರ್ ಹಾಕಿ ಸಹಾಯ ಮಾಡಬೇಕು, ಅದರ ಮುಖೇನ ಅವರು ಕೂಡ ವ್ಯವಸಾಯ ಮಾಡೋಕ್ಕೆ ಸಹಾಯ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯೋಜನೆಯನ್ನು ಜಾರಿ ತಂದಿದೆ. ಇದು ಪ್ರತಿ ವರ್ಷವೂ ಕೂಡ ಮುಂದುವರಿತಾ ಇದೆ. ಈ ವರ್ಷ 40 ಜನಕ್ಕೆ ಪರಿಶಿಷ್ಟ ವರ್ಗ ಮತ್ತು ಪಂಗಡದವರಿಗೆ 40 ಜನಕ್ಕೆ ನಾವು ಈ ಮೋಟ್ರ್ ಪಂಪನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ಒಂದು ವಿಶೇಷತೆ ಅಂದರೆ ಯೂನಿಟ್ ಕಾಸ್ಟ್ ಒಂದು ಮೋಟ್ರಿಗೆ ಒಬ್ಬರಿಗೆ ತಗಲ್ತಕ್ಕಂಥದ್ದು 9 ಲಕ್ಷ. 9 ಲಕ್ಷ ರೂಪಾಯಿನಲ್ಲಿ ಮೋಟ್ರು, ಪೈಪ್ಗಳು ಎಲ್ಲದೂ ಕೂಡ ಜೊತೆಗೆ KEB ಕಟ್ತಕ್ಕಂಥ ಹಣನೂ ಕೂಡ ಸೇರಿ 9 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆ. ಯೋಜನೆಗೆ 40 ಜನಕ್ಕೆ ನಮಗೆ ಬಂದಿದೆ. 40 ಜನರಿಗೂ ಕೂಡ ನಾವು ಇವತ್ತು ಉಪಕರಣಗಳನ್ನು ಸದ್ಯಕ್ಕೆ ನಾವು 18 ಜನಕ್ಕೆ ಇವತ್ತು ಕೊಡ್ತಾ ಇದ್ದೀವಿ. 22 ಜನಕ್ಕೆ ಕೆಲವು ದಿವಸದಲ್ಲಿ ಇನ್ನೊಂದು 3-4 ದಿವಸದಲ್ಲಿ ಕೊಡ್ತೀವಿ. 40 ಜನರು ಕೂಡ ಅದು ಸದುಪಯೋಗ ಪಡಿಸ್ಕೊಂಡು ವ್ಯವಸಾಯವನ್ನು ಮಾಡಿ ಒಳ್ಳೆ ಬೆಳೆಯನ್ನು ಬೆಳೀತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ಇದೊಂದು ರೈತರಿಗೆ ಒಂದು ಸಣ್ಣ ಸಹಾಯ, ಅವರ ಆರ್ಥಿಕವಾಗಿ ಬೆಳೆಯೋದಕ್ಕೆ ಮುಂದೆ ಬರೋದಕ್ಕೆ ಇದೊಂದು ಮಾರ್ಗ ಅಂತೇಳಿ ನಾನು ಅವ್ರಿಗೆ ಹೇಳಿ ಆ ಕೆಲಸವನ್ನು ಬೇಗ ಅವ್ರು ಮಾಡಲಿ ಮತ್ತು ಅದರಿಂದ ಸುಖವನ್ನು ಅನುಭವಿಸ್ತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಆಶಿಸ್ತೀನಿ. ಈಗ ಏನಾಗಿದೆ ಅಂದರೆ ಈ ಸಾರಿ ಏನಾಗಿದೆ ಅಂದರೆ ಬಹುಶಃ ನಾವು ಎಂದೂ ನೋಡದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಮೋಟ್ರನ್ನ ಆನ್ ಮಾಡ್ತಾರೆ. ಹಾಗೆ ಮೋಟ್ರುಗಳೆಲ್ಲ ಇವತ್ತು TCಗಳೆಲ್ಲ ಸುಟ್ಟೋಗ್ತಾ ಇದ್ದಾವೆ, ಸ್ಟೇಷನ್ಗಳು ಕೂಡ ಓವರ್ಲೋಡ್ ಆಗ್ತಾ ಇದ್ದಾವೆ. ಈ ತೊಂದರೆ ಇದು ಅನಿವಾರ್ಯ ಆಗಿದೆ. ಇದು ಕೆಲವು ದಿವಸಗಳು ಮಾತ್ರ ಇರ್ತದೆ, ಆಮೇಲೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತಕ್ಕಂಥದ್ದಿದೆ. ಬಹುಶಃ ಏನೇ ಆದರೂ ಕೂಡ ನಾವು ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ, ಈಗ ಅದರ ಮಂತ್ರಿಗಳ ಹತ್ರ ಕೂಡ ಚರ್ಚೆ ಮಾಡಿ ಹೆಚ್ಚು ವಿದ್ಯುತ್ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಮಗೆ ಸಿಂಗಲ್ ಫೇಸ್ ಮೋಟ್ರ್ ಹಾಕಿರ್ತಕ್ಕಂಥದ್ದು ಈ ಮಾನಂಗಿ, ಆ ಮಾನಂಗಿ ತಾಂಡ್ಯ ಆ ಕಡೆಗೆಲ್ಲ ಈ ಕಲ್ಲಂಗಡಿಕಾಯಿ ಅಥವಾ ಸಣ್ಣ ಸಣ್ಣ ಚೌತೆಕಾಯಿಗೆ ಬೆಳೆಸಕ್ಕಂಥದಕ್ಕೂ ಕೂಡ ಮೊದಲು 10 ಆ್ಯಮ್ಸ್ ಇತ್ತು, ಈಗ 20 ಆ್ಯಮ್ಸನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಿದೆ. ಅವ್ರಿಗೂ ಕೂಡ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಎಲ್ಲ ರೀತಿಯಾದ ಎಚ್ಚರಿಕೆಯನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಇದು ಸ್ವಲ್ಪ ಕಷ್ಟದಿರುತ್ತೆ, ರೈತರು ಕೂಡ ಸಹಕಾರ ಮಾಡಬೇಕು. ಬೆಳಿಗ್ಗೆ ಹೊತ್ತು 7 ಗಂಟೆಗಳ ಕಾಲ 3 ಫೇಸ್ ಕೊಡ್ತೀವಿ. 3 ಫೇಸ್ ಕೊಡಬೇಕಾದಾಗ ಬೆಳಿಗ್ಗೆ 5 ಗಂಟೆ 6 ಗಂಟೆ ಮಾಡಲಿ, ಸಾಯಂಕಾಲದ ಹೊತ್ತು 3 ಫೇಸ್ ಆನ್ ಮಾಡದೇ ಇದ್ದರೆ ಸಿಂಗಲ್ ಫೇಸ್ಗೆ ಕರೆಂಟ್ ಹೆಚ್ಚಾಗಿ ಹೋಗುತ್ತೆ. ಅದನ್ನು ರೈತರು ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ.
31 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶಿರಾ ಅಮರಾವತಿ ರಸ್ತೆ ಕಾಮಗಾರಿ ತ್ವರಿತಗತಿಯಲ್ಲಿ ನಡೆಯುತ್ತಿದ್ದು, ಶಾಸಕ ಟಿಬಿ ಜಯಚಂದ್ರ ಭಾನುವಾರ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಕಾಮಗಾರಿ ಗುಣಮಟ್ಟ ಪರಿಶೀಲಿಸಿದರು. ಈ ಬಗ್ಗೆ ಮಾತನಾಡಿದ ಟಿಬಿ ಜಯಚಂದ್ರ ಅವರು, ಈಗ ನಡೆಯುತ್ತಿರುವ ರಸ್ತೆ ಕಾಮಗಾರಿ ಕೋಟಾ ಗೇಟ್ವರೆಗೂ ಕೂಡಿಕೊಳ್ಳಲಿದ್ದು, ಆಂಧ್ರ ಮಾರ್ಗವಾಗಿ ಕೋಟಾ ಮೂಲಕ ಶಿರಾಕ್ಕೆ ತಲುಪುವ ರಸ್ತೆ 544C ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಾಗಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿ ಆರಂಭಗೊಳ್ಳಲಿದೆ ಎಂದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆರ್ ಹರೀಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ನಾದೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಎಸ್ ಗಂಗಾಧರ್, ರಾಮಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಈ ಸಿರಾ ಅಮರಾಪುರ ರಸ್ತೆ ಅಂದರೆ ಸಿರಾ ಅಮರಾಪುರ ಅಂತ ಹೇಳಿದ್ರೆ ಕೊಟ್ಟಾದಿಂದ ಹಿಡಿದು ಅಮರಾಪುರದವರೆಗೂ ಇರ್ತಕ್ಕಂಥ ರಸ್ತೆ ರೀಚ್ ಏನಿದೆ ಅದು ಒಟ್ಟಾರೆ ಸುಮಾರು 31 ಕೋಟಿ ಅಂದಾಜು ವೆಚ್ಚದಲ್ಲಿ ಈಗ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ರೋಡು ತುಂಬ ಹಾಳಾಗಿತ್ತು, ಗುಂಡಿಗಳು ಕೂಡ ಬಿದ್ದಿದ್ದು. ಅದ್ರ ಜೊತೆಗೆ ಅದು ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಅದು ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಸರಿಸಮಾನವಾಗಿರ್ತಕ್ಕಂಥ ರೀತಿಯಲ್ಲಿ ರಸ್ತೆಯನ್ನು ಕೂಡ ಇವತ್ತು ಮಾಡ್ತಾ ಇದ್ದೀವಿ. ಮಾಡೋವಂಥ ಸಂದರ್ಭದಲ್ಲಿ ಯಾವುದೇ ರಸ್ತೆಗಳನ್ನು ಕೂಡ ಮಾಯಮಂತ್ರ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಕ್ರಮ ಇರ್ತದೆ, ಆ ಕ್ರಮದಂತಲೇ ಮಾಡಬೇಕಾಗ್ತದೆ.
ಇವತ್ತು ಜನರು ಕೂಡ ವಾಹನ ಚಾಲಕರುಗಳು ಇವರೆಲ್ಲರೂ ಕೂಡ ಅದನ್ನು ಅವರು ಕೂಡ ಸಹಕಾರ ಕೊಡಬೇಕು. ರಸ್ತೆ ಆಗೋವರೆಗೂ ಕೂಡ ಸ್ವಲ್ಪ ಹೆಚ್ಚಿನದಾಗಿ ಎಚ್ಚರಿಕೆಯಿಂದ ನಡೀತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಆಕ್ಸಿಡೆಂಟ್ಸ್ ಆಗೋದನ್ನು ತಪ್ಪಿಸೋದಕ್ಕೋಸ್ಕರನೇ ರಸ್ತೆಗಳನ್ನ ಎಷ್ಟೊಂದು ಚೆನ್ನಾಗಿ ಮಾಡ್ತಾ ಇರತಕ್ಕಂಥದ್ದು. ಇವತ್ತು ಎಲ್ಲ ಒಂದು ಕಡೆ ಹಣಕಾಸಿನ ಮುಗ್ಗಟ್ಟು ಇಂತೆಲ್ಲ ಇದ್ದಾಗ್ಯೂ ಕೂಡ ಹೆಚ್ಚು ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಅದನ್ನು ಮಾಡಬೇಕಾದಾಗ ತಂದೆ ಆಗಿರ್ತಕ್ಕಂಥ ತೊಂದರೆಗಳು ಕೂಡ ಇರ್ತದೆ. ಜನ ಅದನ್ನು ಅರ್ಥ ಮಾಡ್ಕೋಬೇಕು. ಆದಷ್ಟು ಬೇಗ ಮುಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನೀಗಾಗಲೇ ಕಾಂಟ್ರಾಕ್ಟ್ಗಳ ಜೊತೆ, ಇಂಜಿನಿಯರ್ಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಅವರು ಬೇಗ ಮುಗಿಸ್ಕೊಡೋದಕ್ಕೆ ಮತ್ತು ಗುಣಮಟ್ಟದ ರಸ್ತೆ ಮಾಡೋದಕ್ಕೆ ಕೂಡ ಅವ್ರು ತಯಾರಾಗಿದ್ದಾರೆ. ಜನರ ಸಹಕಾರ ಬೇಕು, ಜನ ಇದಕ್ಕೆ ಅರ್ಥ ಮಾಡ್ಕೋಬೇಕು ಈ ಸಮಸ್ಯೆ. ಹೌದು, ಅದನ್ನು ಅದೇ ಇವರೇ ಎಸ್ಟೇಟ್ ಎಕ್ಸಿಕ್ಯೂಟಿವ್ ಅದಕ್ಕೆ ಇದು ಕೊಟ್ಟದು ಕೂಡ ಈಗ ಕೊಟ್ಟಾದಿಂದ ಮತ್ತು ಯಾವುದು ಮದ್ಲೂರು ಊರೊಳಗೆ ಅದನ್ನ ಗುಂಡಿಗಳು ಬಿದ್ದಿರೋದನ್ನ ಇಮ್ಮಿಡಿಯೇಟಾಗಿ ಮುಚ್ಚೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೆ. ಮತ್ತು ಅದನ್ನು ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ನು ಪ್ರಾಬ್ಲಮ್ ಇರೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ರಸ್ತೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಕೂಡ ಬೇಗ ಮುಗಿಸ್ತಕ್ಕಂಥ ವ್ಯವಸ್ಥೆಯೂ ಕೂಡ ಮಾಡಿದ್ವಿ. ಸುಮಾರು ಅದು ಕೂಡ ಮಂಜೂರಾತಿಯಾಗಿ ಅರ್ಧಂಬರ್ಧ ಆಗಿ ಲ್ಯಾಂಡ್ ಅಕ್ವಿಷನ್ ಡಿಲೇ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ. ಅದನ್ನು ಕೂಡ ಬೇಗ ಬೇಗ ಮುಗಿಸಿ ಅದನ್ನ ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ.
ರಾಷ್ಟ್ರೀಯ ಹೆದ್ದಾರಿ 544 ಈ ಆಂಧ್ರದಿಂದ ನಮ್ಮ ಸಿರಾ IB ಸರ್ಕಲ್ವರೆಗೆ 13.5 ಕಿಲೋಮೀಟರ್ ಏನಿದೆ, ಅದರಲ್ಲಿ 8.5 ಕಿಲೋಮೀಟರ್ ಲ್ಯಾಂಡ್ ಅಕ್ವಿಷನ್ ಇಂದ ವರ್ಕ್ ಡಿಲೇ ಆಗಿತ್ತು. ಮುಂಚೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಬೆಂಗಳೂರಲ್ಲಿದ್ದರು, ಇವಾಗ ತುಮಕೂರಲ್ಲೇ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಇರೋದ್ರಿಂದ ಲ್ಯಾಂಡ್ ಅಕ್ವಿಷನ್ ಇನ್ನು 1ರಿಂದ 2 ತಿಂಗಳಲ್ಲಿ ಮುಗಿಸ್ಬಿಟ್ಟು ಇಮಿಡಿಯೇಟ್ಲಿ ಆ ವರ್ಕನ್ನು ಕೂಡ ಕಮೆನ್ಸ್ ಮಾಡಿಸ್ತೀವಿ. ಮೊದಲನೇದ ಆದ್ಯತೆಯಾಗಿ ಇವಾಗ ನಮ್ಮ ಕೊಟ್ಟ, ಮದ್ಲೂರು, ದಾಸರಹಳ್ಳಿಯಲ್ಲಿ ಇವಾಗ ಟ್ರಾಫಿಕ್ ವರದಿ ಮಾಡಲಿಕ್ಕೆ ನಾಳೆನೇ ನಾವು ರಿನ್ಯೂವಲ್ನ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡ್ಕೊಡ್ತೇವೆ.
ಈ ರಸ್ತೆ ಯಾವಾಗ ಕಂಪ್ಲೀಟ್ ಆಗುತ್ತೆ? ಈ ಶ್ರೀರಾಮಪುರ ರಸ್ತೆ ಈಗ ವರ್ಕ್ ನಡೀತಿರೋದು.
ವರ್ಕ್ ನಡೀತಾ ಇರೋದು ಇನ್ನೊಂದು 2 ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ.
ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಕ್ಲಿಯರ್.
ಮುಂಚೆನೆ.
ಅಳಿವಿನ ಅಂಚಿನಲ್ಲಿರುವ ನಾಟಕ ಕಲೆಯನ್ನ ಉಳಿಸಿ ಬೆಳೆಸುವಂತಹ ಉತ್ತಮ ಕೆಲಸ ನಾವೆಲ್ಲ ಮಾಡಬೇಕು ಎಂದು ಮುಖಂಡ ಶಿವು ಚಂಗಾವರ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾ ತಾಲೂಕಿನ ಮುದುಗೆರೆ ಗ್ರಾಮದಲ್ಲಿ ಶ್ರೀ ಶನೀಶ್ವರ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಆಯೋಜಿಸಲಾಗಿದ್ದ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ನಾಟಕದಲ್ಲಿ ಕಲಾವಿದರು ಹಾಗೂ ಕಲಾಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ನಾಟಕದ ಕಲೆ ಒಂದು ವಿಶೇಷ ಹಾಗೂ ಅದ್ಭುತವಾದುದು. ಕಲೆಗಾರರು ತಮಗೆ ಸಿಗುವಂತಹ ಪಾತ್ರಕ್ಕೆ ಜೀವ ತುಂಬಿ ಮನೋಜ್ಞ ಅಭಿನಯ ತೋರಿಸಿದಾಗಲೇ ಆ ಕಲೆಗೆ ಒಂದು ಬೆಲೆ ಹಾಗೂ ಪ್ರೋತ್ಸಾಹದ ಜೊತೆಗೆ ಕಲಾಭಿಮಾನಿಗಳ ಚಪ್ಪಾಳೆಯೂ ಸಿಗುವುದು ಎಂದರು. ಈ ಸಂದರ್ಭದಲ್ಲಿ ದಿನೇಶ್ ಲಿಂಗರಾಜು ಹಳ್ಳಿಕೆರೆ, ರಾಕೇಶ್ ಪುಟ್ಟನರಸಮ್ಮ, ಪೂಜಾರಮ್ಮ ಶನಿ ಮಹಾತ್ಮ ದೇವಸ್ಥಾನ ಟ್ರಸ್ಟ್ನ ಹಿರಿಯರು, ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ರಂಗಪ್ಪ ಅರ್ಚಕರಾದ ಸೋಮಶೇಖರ್, ಅಶ್ವಥಪ್ಪ ಹಾಗೂ ಮದಲೂರು ಮೂರ್ತಿ ಮಾಸ್ಟರ್ ಸೇರಿದಂತೆ ಸಾವಿರಾರು ಕಲಾವಿದರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶನಿ ಮಹಾತ್ಮೆ ಎಂಬ ಒಂದು ಪೌರಾಣಿಕ ನಾಟಕವನ್ನು ಈ ನುರಿತ ಕಲಾವಿದರು ತುಂಬ ಅದ್ಭುತವಾಗಿ ನಟಿಸ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಅದನ್ನು ನೋಡಬೇಕು ಅಂತಲೇ ನಾನು ಈ ನಾಟಕಕ್ಕೆ ಬಂದಿದ್ದೇನೆ. ಇವತ್ತು ಈ ಏನು ಪೌರಾಣಿಕ ನಾಟಕಗಳು, ಆಮೇಲೆ ಒಂದು ರಂಗಭೂಮಿ ಕಲಾವಿದರು ನಶಿಸುವ ಹಂತದಲ್ಲಿರುವ ಸುಸಂದರ್ಭದಲ್ಲಿ ನಮ್ಮ ಅಮ್ಮವರು ತುಂಬ ಚೆನ್ನಾಗೆಲ್ಲ ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿ ಅದ್ಭುತವಾಗಿ ನಾಟಕ ಪ್ರದರ್ಶನ ಮೂಡಿ ಬರ್ತಾ ಇದೆ. ನಾವು ಸ್ವಲ್ಪ ನಿಂತ್ಕೊಂಡು ನೋಡಿದ್ವಿ, ತುಂಬ ಹೊತ್ತಾಯ್ತು ಬಂದು ನಾವು. ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತೈತೆ. ಇಂಥ ಕಲೆಗಳನ್ನು ಈ ಜನರು ತುಂಬ ಪ್ರೋತ್ಸಾಹಿಸಬೇಕು. ಇವತ್ತಿಂದೆಲ್ಲ ಬರೇನೆ ಈ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಬಂದು ಇವತ್ತು ಇಂಥ ಕಲೆಗಳು ನಶಿಸುವ ಸಂದರ್ಭದಲ್ಲಿ ಅಮ್ಮವರ ಸಾರಥ್ಯದಲ್ಲಿ, ಆಮೇಲೆ ನಮ್ಮ ಸ್ವಾಮಿಗಳ ಸಾರಥ್ಯದಲ್ಲಿ ಒಂದು ನಾಟಕ ಪ್ರದರ್ಶನ ಹಾಗೂ ನಮ್ಮ ಬಸವರಾಜ್ ಹೂವಿಂದೆರೆ ಅವರ ಒಂದು ಸಾರಥ್ಯದಲ್ಲಿ ಚೆನ್ನಾಗಿ ಮೂಡಿ ಬರುತ್ತಿದೆ. ಇಂಥ ಕಲೆಗಳನ್ನು, ಈ ರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ನಮಸ್ಕಾರ.
ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಗರದ ಕನ್ನಡ ಭವನದಲ್ಲಿ ನಡೆದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಅಭಿನಂದನಾ ಸಮಾರಂಭ ಮತ್ತು ಕವಿಗೋಷ್ಠಿ ಕಾರ್ಯಕ್ರಮವನ್ನು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಉದ್ಘಾಟಿಸಿದರು. ಕವಿಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆಎಸ್ ಸಿದ್ಲಿಂಗಪ್ಪ, ತಾಲೂಕು ಅಧ್ಯಕ್ಷ ಬಿಪಿ ಪಾಂಡುರಂಗಯ್ಯ, ಪ್ರಾಂಶುಪಾಲ ಚಂದ್ರಯ್ಯ, ಸಾಹಿತಿಗಳಾದ ಚಂದ್ರಣ್ಣ, ಹಿರಿಯ ಕಾದಂಬರಿಕಾರರಾದ ಶ್ರೀಮತಿ ಕಮಲಾ ನರಸಿಂಹ, ನಿಕಟಪೂರ್ವ ಅಧ್ಯಕ್ಷರಾದ ರಮಾಕುಮಾರಿ, ಸಾಹಿತಿಗಳಾದ ಶ್ರೀಮತಿ ಶೈಲಾ ನಾಗರಾಜ್, ರಶ್ಮಿ ಕುಮಾರ್, ರೇಣುಕಮ್ಮ ಇತರರು ಉಪಸ್ಥಿತರಿದ್ದರು.
ಕೂಡ ಸಾಧನೆ ಮಾಡಿ ಹಲವು ಪ್ರದರ್ಶನಗಳನ್ನ ನೀಡಿ ಜನರ ಮನಸ್ಸನ್ನ ಸೆಳೆದಿದ್ದಾರೆ. ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವರು ಗಣಿತ ವಿಷಯದಲ್ಲಿ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಗಣಿತ ಕಾರ್ಯಾಗಾರಗಳಿದ್ದು ಸಿದ್ದೇಶ್ರವರ ಧರ್ಮಪತ್ನಿಯಾದಂತಹ ಇವಕ್ಕೆ ಭಾಜನರಾಗಿದ್ದಾರೆ. ನೀಡಿ ಈ ದಿನ
ನಿರ್ಮಾಣವನ್ನ ಮಾಡಿಸಿರ್ತಕ್ಕಂಥವ್ರು. ಇವರಿಗೆ ಜೋರು ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋಣ.
ತುರ್ತಾಗಿ ಹೋಗ್ಬೇಕು. ನಾವು ಕಳೆದ 3 ವರ್ಷಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸತಕ್ಕಂಥ ಮಹನೀಯರಿಗೆ ರಾಜ್ಯೋತ್ಸವದ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಒಂದು ರಾಜ್ಯೋತ್ಸವ ಅಭಿನಂದನಾ ಪುರಸ್ಕಾರ ಅಂತ ಹೇಳ್ಬಿಟ್ಟು ಏರ್ಪಡಿಸ್ತಾ ಇದ್ವಿ. ಈ ವರ್ಷ ಸ್ವಲ್ಪ ತಡ ಆಯ್ತು, ಯಾಕಂದರೆ ಬರಗೂರು ಆ ಮಾಸ್ಟ್ರು ನಮಗೆ ಸಾಕಷ್ಟು ಟೈಮ್ಗಳನ್ನ ತೆಗೆದುಕೊಂಡ್ರು. ಒಂದು ಬರ್ತೇನೆ ಅಂತ ಹೇಳ್ಬಿಟ್ಟು, ಮತ್ತೆ ಅವ್ರಿಗೊಂದ್ಸರಿ ಕಣ್ಣಾಪ್ರೇಷನ್ ಆಯಿತು, ಹುಷಾರಿಲ್ದಂಗೆ ಆಯಿತು. ಮತ್ತೊಂದು 2-3 ಡೇಟ್ ಕೊಟ್ಟು ನಮಗೆ, ಅದಾದ ನಂತರ ಅವ್ರು ಬೇರೆ ಕಾರ್ಯಕ್ರಮಕ್ಕೆ ಫಿಕ್ಸ್ ಆದ್ರಿಂದ ಸ್ವಲ್ಪ ತಡ ಆಯಿತು. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ನಾವು ಅಭಿನಂದನಾ ಪುರಸ್ಕಾರ ಅಂತಂದ್ರೆ ರಾಜ್ಯೋತ್ಸವ ಅಭಿನಂದನಾ ಪುರಸ್ಕಾರ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ತಾಲೂಕು ಆಡಳಿತದವ್ರು ಮಾಡ್ತಾ ಇರ್ತಾರೆ, ಬಟ್ ಯಾರಿಗೆ ಬೇಕೋ ಅವ್ರು ಅರ್ಜಿ ಹಾಕೋಬೇಕು ಅವ್ರ ಹತ್ರನ. ನಾನು ಇಂಥ ಸಾಧನೆ ಮಾಡಿದ್ದೀನಿ, ಇಂಥ ಸೇವೆ ಮಾಡ್ತಾ ಇದ್ದೀನಿ, ನನಗೆ ತಾಲೂಕು ತಮ್ಮ ಆಡಳಿತದಿಂದ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ಆ ಪರಿಪಾಠ ಇಲ್ಲ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ವಿಚಾರ ಮಾಡಿ ಯಾರು ಯಾವ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿರ್ತಾರೆ ಅಂಥವ್ರನ್ನ ಗುರುತಿಸಿ ನಾವು ಆಯ್ಕೆ ಮಾಡಿಬಿಟ್ಟು ಈ ಅಭಿನಂದನಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ ತಮಗೆ.
ಪುಸ್ತಕಗಳನ್ನು ಓದುವಂತ ಒಂದು ಒಳ್ಳೆ ಗ್ರಂಥಾಲಯ ಅದಾಗಬೇಕಾಗುತ್ತೆ. ಇದೆಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಕನ್ನಡ ಭಾಷೆಗೆ ಒತ್ತು ಕೊಟ್ಟು ಇನ್ನೊಂದಷ್ಟು ಹೆಚ್ಚಿನ ಮಟ್ಟಕ್ಕೆ ಬೆಳೆಸ್ಬೋದು, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಹೇಳಿದೆ ಆ ಬಿಗಿನಿಂಗಲ್ಲಿ ಮಾತಾಡ್ತಾ, ಭಾಷೆಗೆ ಎಂಥ ಶಕ್ತಿ ಇರುತ್ತೆ ಅಂತ. ನಿಮಗೆ ಈ ಹಬ್ಬದೂಟ ಉಂಡಷ್ಟು ಖುಷಿ ಆಗುತ್ತೆ ಕನ್ನಡ ಭಾಷೆ ವಿಚಾರ ಬಂದಾಗ. ನೀವು ಇಂಗ್ಲಿಷ್ ಭಾಷೆ ಏನೇ ಆದ್ರೂ ಕೂಡ ಅದೊಂದು ವ್ಯಾವಹಾರಿಕ ಭಾಷೆ, ಅದು ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂಥದ್ದಲ್ಲ, ನೆಮ್ಮದಿ ಕೊಡುವಂಥದ್ದಲ್ಲ. ಅವರನ್ನು ಓದ್ತಾ ಓದ್ತಾ ಹೋದ್ರೆ ಅದೊಂದು ಬೇರೆ ಪ್ರಪಂಚ, ಆ ಪ್ರಪಂಚದಲ್ಲೇ ನಾವು ಮುಳುಗೋಗ್ಬಿಡ್ತೀವಿ. ಹಾಗಾಗಿ ಇವತ್ತಿನ ನನಗನ್ಸುತ್ತೆ, ಇವತ್ತಿನ ನಡ್ತಕ್ಕಂಥ ಕ್ರೈಮ್ಗಳೇನು ನಡೀತಾ ಇದ್ದಾವೆ, ಇವತ್ತೇನು ನಮ್ಮಲ್ಲಿ ಕ್ರೌರ್ಯ ಏನು ಸಮಾಜದಲ್ಲಿ ನಡೀತಾ ಇದೆ, ಅವೆಲ್ಲಕ್ಕೆ ಕಾರಣ ಎಲ್ಲೋ ಒಂದ್ ಕಡೆ ನಾವು ಈ ರೀತಿ ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಯುವ ಜನಾಂಗಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ದಿನ ಪತ್ರಿಕೆಯಲ್ಲಿ ಭಯಾನಕವಾದಂಥ ಸುದ್ದಿ, ಯಾರೋ ವಿದೇಶಿ ಮಹಿಳೆಯರ ಮೇಲೆ, ಎಲ್ಲಿ ಕಲಬುರಗಿನಲ್ಲಿ, ಕೊಪ್ಪಳದಲ್ಲಿ ಅವ್ರು ಯಾರೋ ಫಾರಿನ್ ಟೂರಿಸ್ಟ್ ಬಂದಿರೋರ್ ಮೇಲೆ 22-23 ವರ್ಷದ ಹುಡುಗರು ದೌರ್ಜನ್ಯ ನಡೆಸ್ತಾರೆ, ನಾಲಿಗೆ ತಳ್ಳಿ ಆ ಒಬ್ಬಂದು ಸಾವಾಗುತ್ತೆ. ಈ ರೀತಿಯ ಇವೆಲ್ಲ ಎಲ್ಲಿ ಕ್ರೌರ್ಯ? 22 ವರ್ಷದ ಹುಡುಗರು, ಇದೆಲ್ಲ ಯಾಕೆ ಆಗ್ತಾ ಇದೆ? ಖಂಡಿತವಾಗ್ಲೂ ಕೂಡ ಪ್ರಜ್ಞಾವಂತರಾದವರು ಪ್ರತಿಯೊಬ್ಬರು ಕೂಡ ಬಹಳ, ಯಾಕೆ ನಮ್ಗೇನಾಗಿದೆ, ನಮಗೆ ಬಿಸಿ ತಟ್ಟೋದು ಯಾವಾಗ ಅಂದ್ರೆ ನಮಗೇನಾದ್ರೂ ತೊಂದರೆ ಆದಾಗ. ಈ ರೀತಿಯ ವಿಚಾರಗಳು ಎಲ್ಲೇ ನಡೆದ್ರೂ ಕೂಡ ಅದನ್ನ ಖಂಡಿಸ್ಬೇಕಾಗುತ್ತೆ.
ನಾವು ಅದನ್ನ ಸ್ಪಷ್ಟವಾದ ಮಾತುಗಳಲ್ಲಿ ನಮ್ಮ ಸಾಹಿತಿಗಳ ಕೆಲಸನೇ ಅದಾಗಬೇಕು, ಸಾಹಿತಿಗಳ ಕೆಲಸನೇ ಅದಾಗಬೇಕು. ಏಕೆಂದ್ರೆ ನಾವು ಒಂಥರ ವಾರಸುದಾರರಿದ್ದಂಗೆ, ನೀವೆಲ್ಲ ವಾರಸುದಾರರು. ಸಂಸ್ಕೃತಿ ಮತ್ತು ಸಾಹಿತ್ಯ ಮತ್ತೆ ಆಚಾರ ವಿಚಾರಗಳ ವಾರಸುದಾರರು ಯಾರಪ್ಪ ಅಂತ ಹೇಳಿದ್ರೆ ಆ ಭಾಗದ, ಆ ರಾಜ್ಯದ, ಆ ದೇಶದ ಸಾಂಸ್ಕೃತಿಕ ಪ್ರತಿನಿಧಿಗಳು ಅಂತ ಏನ್ ಹೇಳ್ತೀವಿ ಅವರಾಗ್ತಾರೆ. ಆ ಕಾರಣಕ್ಕಾಗಿ ಈ ತರದ ವಿಚಾರಗಳು ಬಂದಾಗ, ಅದು ಪತ್ರಿಕೆಯಲ್ಲಿ ಬಂದಾಗ ಪತ್ರಿಕೆ ಮುಖಾಂತರ ಆದ್ರೂ ಪರವಾಗಿಲ್ಲ, ಒಂದು ಪತ್ರಿಕೆಯಲ್ಲಿ ಹೇಳಿಕೆ ಕೊಡೋದ್ರ ಮುಖಾಂತರ. ವೆರಿ ಅನ್ಫಾರ್ಚುನೇಟ್ಲಿ ಬಹಳ ನೋವಿನ ಸಂಗತಿ ಏನಂದ್ರೆ, ಆ ಥರ ದೌರ್ಜನ್ಯಗಳಾಗುತ್ತೆ, ಆದ್ರೆ ಯಾರೊಬ್ರು ಅದನ್ನ ಖಂಡಿಸೋದಕ್ಕೆ ಹೋಗೋದಿಲ್ಲ.
ರಾಜ್ಯ ರಾಷ್ಟ್ರ ಮಟ್ಟದ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ಯುವ ಪೀಳಿಗೆಗೆ ಒಂದಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರು ಮಾಡಿದ್ದಾರೆ. ಹೌದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲಸ ಯುವಕರನ್ನ ಮತ್ತು ಉತ್ಸಾಹಿಗಳನ್ನ ಅಣಿಗೊಳಿಸಿ ಮುಂದಿನ ಅವರ ಸಾಹಿತ್ಯ ಕೃಷಿಯನ್ನು ಉತ್ತಮಪಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಆಶೆ ಆಗಿದೆ. ಆ ನಿಟ್ಟಿನಲ್ಲಿ ಶಿರಾ ತಾಲೂಕಿನಲ್ಲಿ ಕಳೆದ ವರ್ಷ 2 ವರ್ಷದಲ್ಲೂ ಕೂಡ ಒಂದು ಕಾರ್ಯಾಗಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಕನ್ನಡ ಶಿಕ್ಷಕರಿಗೆ ಕಾರ್ಯಾಗಾರ ಆಗಿದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾರ್ಥಿಗಳನ್ನ ಸೇರಿಸಿಕೊಂಡು ಉಪಯುಕ್ತವಾದಂತ ಕಮ್ಮಟಗಳನ್ನ ಮಾಡೋದ್ರ ಮುಖಾಂತರ ಅದಕ್ಕೂ ಕೂಡ ಉಪಯುಕ್ತವಾದಂತಹ ಕೆಲಸ ಮಾಡಬೇಕು ಅನ್ನೋದು ಪಾಂಡುರಂಗಪ್ಪನವರ ತಂಡದ ಆಲೋಚನೆ ಕೂಡ ಆಗಿದೆ. ಸ್ನೇಹಿತರೆ, ನಾವು ಸಾಹಿತ್ಯ ಪರಿಷತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಸಂಘಟನೆ ಮಾಡೋದು ಬಹಳ ಸುಲಭ. ಆದ್ರೆ ಆ ಸಂಘಟನೆಗೆ ಪೂರಕವಾಗಿ ಬರ್ತಕ್ಕಂಥ ಜನಸಾಮಾನ್ಯರು ಮತ್ತೆ ಆ ಸಂಘಟನೆಗೆ ಬರ್ಬೇಕಾಗ್ತಕ್ಕಂಥ ಅಭಿಮಾನಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದಾಗ ಇದಕ್ಕೆ ಇನ್ನೊಂದಷ್ಟು ಉತ್ಸಾಹ ಸ್ಫೂರ್ತಿ ಬರುತ್ತೆ. ಇಲ್ಲ ಅಂದ್ರೆ ಕೆಲಸ ಮಾಡ್ತಕ್ಕಂಥ ಉತ್ಸಾಹ ಅಂತಕ್ಕಂಥದ್ದು ಕುಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಹೃದಯರಿಗೆ ವಿನಂತಿ ಏನಂದ್ರೆ, ನೀವು ಮೊದಲು ಸಾಹಿತ್ಯವನ್ನ ಓದ್ತಕ್ಕಂಥ, ಸಾಹಿತ್ಯವನ್ನ ಪ್ರೀತಿಸ್ತಕ್ಕಂಥ, ಸಾಹಿತಿಗಳನ್ನ ಪೋಷಿಸ್ತಕ್ಕಂಥ ಈ ಕೆಲಸಕ್ಕೆ ದೊಡ್ಡ ಮನಸ್ಸನ್ನು ಮಾಡಿ. ದೊಡ್ಡ ದೊಡ್ಡ ಕೆಲಸಗಳನ್ನ ಬೇರೆ ಬಿಡಿ, ಸಣ್ಣ ಕೆಲಸ ಕೇಳ್ತಾ ನೀವು ಕಿವಿಯಾರ ಕೇಳೋದು, ಮತ್ತೆ ನಿಮಗೆ ಬಂದ್ರೆ ಹೇಳೋಂಥದ್ದು, ಮತ್ತೆ ಹೇಳುವ ಕೇಳುವುದನ್ನ ನೋಡೋಂಥದ್ದು, ಈ ಮೂರು ಕೆಲಸ ಬಹಳ ಸುಲಭವಾದದ್ದು. ಈ ಮೂರಲ್ಲಿ ಯಾವ್ದಾದ್ರು ಒಂದರಲ್ಲಿ ಪಾಲ್ಗೊಂಡ್ರೆ ಅದು ಸಾಹಿತ್ಯ ಸೇವೆಯನ್ನು ಮಾಡದಂತೆ.
ಇಂದಿನಿಂದ ಕೇಂದ್ರ ಬಜೆಟ್ ಅಧಿವೇಶನ ಪುನರಾರಂಭವಾಗಲಿದೆ. ಮತದಾನ ಪಟ್ಟಿಯ ಅಕ್ರಮ, ಮಣಿಪುರದಲ್ಲಿ ಭುಗಿಲೆದ್ದ ಹಿಂಸಾಚಾರ ಹಾಗೂ ಟ್ರಂಪ್ ಆಡಳಿತವನ್ನ ಭಾರತ ನಿಭಾಯಿಸುವ ಕುರಿತಂತೆ ಹಲವು ವಿಷಯಗಳನ್ನ ಚರ್ಚಿಸಿ ಆಡಳಿತ ಪಕ್ಷವನ್ನ ಕಟ್ಟಿಹಾಕಲು ವಿಪಕ್ಷಗಳು ಸಿದ್ಧತೆ ನಡೆಸಿವೆ. ಅನುದಾನದ ಬೇಡಿಕೆ, ಮಣಿಪುರ ಬಜೆಟ್ಗೆ ಅನುಮೋದನೆ, ಬಜೆಟ್ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವುದು, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಘೋಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಘೋಷಣೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಸತ್ತಿನ ಅನುಮೋದನೆ ಕೋರಿ ನಿರ್ಣಯ ಮಂಡಿಸುವ ನಿರೀಕ್ಷೆ ಇದೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಣಿಪುರದ ಬಜೆಟ್ ಮಂಡಿಸುವ ಸಾಧ್ಯತೆ ಇದೆ.
सदस्यगण, बजट के बाद राज्यपाल अभिभाषण में आपको पर्याप्त अवसर दूंगा। मेरा आपसे निवेदन है, नहीं माननीय अखिलेश जी, आपने संसद की मर्यादा को आप बना के रखें। कभी बजट भाषण के अंदर इस तरीके का नहीं हुआ, ये उचित नहीं है, ये उचित नहीं है। अखिलेश जी, अखिलेश जी प्लीज, मैं आपको मौका दूंगा राज्यपाल अभिभाषण पे, प्लीज नो, ये तरीका ठीक नहीं है, नो। राज्यपाल अभिभाषण पर चर्चा होगी।
ಬಹುಭಾಷಾ ನಟಿ ರಶ್ಮಿಕಾ ಮಂದಣ್ಣ ಅವರಿಗೆ ಬೆದರಿಕೆ ಬಂದ ಹಿನ್ನೆಲೆಯಲ್ಲಿ ಸೂಕ್ತ ಭದ್ರತೆ ಒದಗಿಸಬೇಕು ಎಂದು ಕೊಡವ ರಾಷ್ಟ್ರೀಯ ಮಂಡಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ರಾಜ್ಯ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಪತ್ರ ಬರೆದು ಮನವಿ ಸಲ್ಲಿಸಿದ್ದಾರೆ. ತಾವು ಕರ್ನಾಟಕದವರಲ್ಲ, ಹೈದರಾಬಾದ್ ಮೂಲದವರು ಎಂದು ನಟಿ ಹೇಳಿದ್ದರು. ಇದಕ್ಕೆ ರಾಜ್ಯದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿ ಓರ್ವ ಶಾಸಕ ಮತ್ತು ಕನ್ನಡಪರ ಹೋರಾಟಗಾರ ಬೆದರಿಕೆಯ ಮಾತುಗಳನ್ನಾಡಿದ್ದರು. ಹೀಗಾಗಿ ನಟಿಗೆ ಭದ್ರತೆ ನೀಡಿ ಎಂದು ಕೊಡವ ಮಂಡಳಿ ಕೋರಿದೆ. ಮಂಡಳಿಯ ಅಧ್ಯಕ್ಷ ಎನ್ಯು ನಾಚಪ್ಪ ಅವರು ಬರೆದಿರುವ ಪತ್ರದಲ್ಲಿ ನಟಿ ರಶ್ಮಿಕಾ ಅವರಿಗೆ ಶಾಸಕರೊಬ್ಬರು ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇದನ್ನು ಗೋಂಡಾಗಿರಿ ಎಂದು ಕರೆದಿರುವ ಅವರು, ಕೊಡವ ಬುಡಕಟ್ಟು ಜನಾಂಗಕ್ಕೆ ಸೇರಿದ ರಶ್ಮಿಕಾ ಅವರು ತಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರತಿಭೆಯ ಮೂಲಕ ಭಾರತೀಯ ಚಲನಚಿತ್ರೋದ್ಯಮದಲ್ಲಿ ಅಪಾರ ಯಶಸ್ಸು ಸಾಧಿಸಿದ್ದಾರೆ ಎಂದು ಹೇಳಿದ್ದಾರೆ. ಉತ್ತರ ಪ್ರದೇಶದ ಮೌ ಎಂಬ ಜೈಲಿನಲ್ಲಿ ಕೈದಿಗಳಿಗೆ HIV positive ಕಂಡುಬಂದಿದೆ. ಜೈಲಿನಲ್ಲಿ ನಿಯತ ಆರೋಗ್ಯ ತಪಾಸಣೆ ನಡೆಸಿದ್ದು, ಬಳಿಕ ಬಂದ ವರದಿಯಲ್ಲಿ 13 ಕೈದಿಗಳಿಗೆ ಸೋಂಕು ತಗುಲಿರುವುದು ದೃಢಪಟ್ಟಿದೆ. ಈ ಪೈಕಿ ಬಲಿಯಾದ 10, ಮೌ ಎಂಬಲ್ಲಿಂದ 3 ಕೈದಿಗಳು ಸೇರಿದ್ದಾರೆ. ಇವರಲ್ಲಿ ಒಬ್ಬ ಮಹಿಳಾ ಕೈದಿಯೂ ಇದ್ದಾರೆ. ಪ್ರಸ್ತುತ ಮೌ ಜೈಲಿನಲ್ಲಿ 1086 ಕೈದಿಗಳಿದ್ದು, 650 ಕೈದಿಗಳು ಬಲಿಯಾ ಜಿಲ್ಲೆ ಜೈಲಿನಿಂದ ಬಂದವರಾಗಿದ್ದಾರೆ. ಜುಲೈ 2024ರಿಂದ ಬಲಿಯಾ ಜಿಲ್ಲಾ ಜೈಲು ನಿರ್ವಹಿಸುತ್ತಿಲ್ಲ. ಹೀಗಾಗಿ ಇಂದಿನ ಕೈದಿಗಳನ್ನ ಮೌ ಜೈಲಿಗೆ ಸ್ಥಳಾಂತರಿಸಲಾಗಿದೆ. ಜೈಲು ಕೈಪಿಡಿ ಪ್ರಕಾರ ಪ್ರತಿಯೊಬ್ಬ ಕೈದಿಯನ್ನು ಜೈಲಿನಲ್ಲಿ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗುತ್ತದೆ. ಈ ತಪಾಸಣೆಯ ಸಮಯದಲ್ಲಿ 13 ಕೈದಿಗಳಲ್ಲಿ HIV ಪತ್ತೆಯಾಗಿದೆ. ಈ ವಿಚಾರವನ್ನ ಜೈಲು ಸೂಪರಿಂಟೆಂಡೆಂಟ್ ಆನಂದ್ ಶುಕ್ಲಾ ಖಚಿತಪಡಿಸಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.